ಹೆಸರು ಮಗ ನಿಂದು?
ಅಣ್ಣ ಹೇಮಂತ್ ಅಂತ.
ಊರು?
ಊರು ಅಣ್ಣೆಕರ್ನಹಳ್ಳಿ.
ಅಣ್ಣಕರ್ನಳ್ಳಿ.
ಅಣ್ಣ.
ನೀವು ಈ
ನಾನು ಅಣ್ಣ, ನಾನ್ ಬಂದ್ಮೇಲೆ ಒಂದ್ 2 ವರ್ಷದಿಂದ ಕಟ್ತಾ ಇದೀನಿ. ನಾವು ಮೊದ್ಲ ಕಟ್ಟೋರ್.
ಬಿತ್ತನೆವರಿನಾ?
ಬಿತ್ತನೆಗೂ ಆಯ್ತದ ಅಣ್ಣ, ಆಗೋರ್ ಬಿತ್ತನೆಗೆ ಆಯ್ತದೆ, ಇಲ್ಲವ್ರೆ ಗಿಡ ಹಾಕ್ಸ್ಕೊಂಡು ಎತ್ ಮಾಡಿ ಒಳ್ಳೆ ಐತೆ.
ಈ
ಅಣ್ಣ, ನಮ್ಗೆ ಆವಾಗ 1.20 ಆಗಿತ್ತು.
20.
ಅಣ್ಣ, ಇವಾಗ 1.20 ಹೇಳ್ತಾ ಇದೀವಿ.
ಈಗ ಎಷ್ಟು ಹೇಳ್ತೀರಿ ವ್ಯಾಪಾರ?
1.20 ಹೇಳ್ತಾ ಇದೀವಿ.
ಅಷ್ಟೇ ಅಷ್ಟೇ ಹೇಳ್ತಾ ಇದ್ದೀರಿ.
ಹಾ.
ಎಷ್ಟು ದಿನ ಆಯ್ತು ಜಾತ್ರೆಗೆ ಬಂದು?
ನಾವು ಜಾತ್ರೆಗೆ ಬಂದು ಇವತ್ತಿಗೆ ಮೂರನೇ ದಿವಸ.
ಇವತ್ತು ಮೂರನೇ ದಿವಸ.
ಹಾ.
ಏನ್ ಕೇಳ್ತಾ ಇದ್ದಾರಾ?
ಹ್ಞೂ, ಕೇಳ್ತಾವ್ರೆ ಅಣ್ಣ, ಕೇಳ್ತಾವ್ರೆ. ಕೂಟಕ್ ಬಿಟ್ಕೊಳ್ಳೋರು ಕೂಟಕ್ಕೂ ಬಿಟ್ಕೋತಾವ್ರೆ. ಕೇಳೋ ಬೇಜಾನ್ ಜನ ಕೇಳ್ತಾವ್ರೆ.
ಹೇಳ್ತಾವ್ರೆ. ನೀವು ಮಾಗಡಿ ಒಂದ್ಕೇನೋ ಹೋಗೋದಾ?
ನಾವ್ ಮಾಡಿನೂ ಮಾಡ್ತೀವಿ, ಆ ಕಡೆ ಜಾತ್ರೆ ನೋಡಕ್ ಬರ್ತೀವಿ. ದನ ಇದ್ರೆ ಹಾಕೊಂಡು ಸೆಲೆಕ್ಷನ್.
ಏನು ಕಮಿಟಿ ಬಿಡ್ತೀರಾ?
ಕಮಿಟಿಗೆ ಅಂದ್ರೆ ಅಣ್ಣ, ಕಮಿಟಿ ಸೆಲೆಕ್ಷನ್ ದೊಡ್ಡ ದೊಡ್ಡ ದನ ಎಂಟ್ ದನ ಇದ್ರೆ ಬಿಡ್ತೀವಿ. ಅಷ್ಟೊಂದ್ರ ಮೇಲೆ ಕ್ರೇಜ್ ಇಲ್ಲ. ಮಾಗಡಿ ಮಾತ್ರ ಮಾಡೇ ಮಾಡ್ತೀವಿ.
ಹಳ್ಳಿಕಾರ್ದಾಗ ಈ ಏನಾರ ಈ ಹೇಳೋದಿಲ್ಲ?
ಅಣ್ಣ, ಏನು ಹಳ್ಳಿಕಾರ ಉಳಿಸ್ಬೇಕು, ಬೆಳೆಸ್ಬೇಕು, ಏನೋ ನಮ್ಗೊಂದು ಕ್ರೇಜು ಮಾಡ್ತಾ ಇದೀವಿ, ಮಾಡ್ಬೇಕು.
ಇನ್ನೊಂದು ನಂಬರ್ ಹೇಳು.
9902083955.